ನಮ್ಮ ಹತ್ರ ಇರುವಂತಹ ವಸ್ತುಗಳಲ್ಲಿ ಆಸಿಡ್ ಇದೆಯಾ ಅಥವಾ ಬೇಸ್ ಇದೆಯಾ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ನಮಗೆ ಲಿಟ್ಮಸ್ ಪೇಪರ್ಗಳು ಬೇಕಾಗತ್ತೆ. ಲಿಟ್ಮಸ್ ಪೇಪರ್ಗಳಲ್ಲಿ ಎರಡು ವಿಧಗಳಿದೆ. ಮೊದಲನೆಯದು ನೀಲಿ ಲಿಟ್ಮಸ್ ಪೇಪರ್, ಮತ್ತೊಂದು ಕೆಂಪು ಲಿಟ್ಮಸ್ ಪೇಪರ್. ಆಸಿಡ್ ಇದೆಯೋ ಇಲ್ವೋ ಅನ್ನೋದನ್ನ ಕಂಡುಹಿಡಿಯೋದಕ್ಕೆ ನೀಲಿ ಲಿಟ್ಮಸ್ ಪೇಪರ್ನ ನಾವು ಉಪಯೋಗಿಸ್ತೀವಿ. ನೀಲಿ ಲಿಟ್ಮಸ್ ಪೇಪರ್ ಮೇಲೆ ಆಸಿಡ್ ಏನಾದರೂ ಬಿದ್ದರೆ ಅದು ಕೆಂಪು ಬಣ್ಣ ಅಥವಾ ಪಿಂಕ್ ಕಲರ್ಗೆ ಬದಲಾವಣೆ ಆಗುತ್ತೆ. ಅದೇ ರೀತಿ ಒಂದು ಕೆಂಪು ಲಿಟ್ಮಸ್ ಪೇಪರ್ ಮೇಲೆ ಬೇಸ್ನ ಒಂದು ಅಂಶ ಬಿದ್ದರೆ ಅಥವಾ ತಾಗಿದರೆ ಅದು ನೀಲಿ ಬಣ್ಣಕ್ಕೆ ಬದಲಾವಣೆ ಆಗುತ್ತೆ.
ನನ್ನ ಹತ್ರ ಇವಾಗ ಯಾವುದೇ ಲಿಟ್ಮಸ್ ಪೇಪರ್ಗಳು ಇಲ್ಲ. ಬ್ಲೂ ಲಿಟ್ಮಸ್ ಪೇಪರ್ ಆಗಲಿ ಅಥವಾ ಕೆಂಪು ಕಲರ್ ರೆಡ್ ಲಿಟ್ಮಸ್ ಪೇಪರ್ ಆಗಲಿ ಎರಡೂ ಇಲ್ಲ. ಆದ್ದರಿಂದ ನಾನು ಕೆಲವೊಂದು ನ್ಯಾಚುರಲ್ ಇಂಡಿಕೇಟರ್ಸ್ಗಳನ್ನು ನಾನು ತಗೊಂಡಿದ್ದೀನಿ. ಈ ದಾಸವಾಳದ ಹೂವು ಮತ್ತು ಶಂಖಪುಷ್ಪ ಹೂವು, ಇವುಗಳು ನ್ಯಾಚುರಲ್ ಇಂಡಿಕೇಟರ್ಸ್ಗಳು. ಈ ಶಂಖಪುಷ್ಪ ಹೂವಿನ ದಳಗಳನ್ನು ಫಸ್ಟ್ ನಾನು ನೀರಿನಲ್ಲಿ ಕರಗಿಸ್ಕೊಂಡು ಇದನ್ನು ಆ್ಯಸಿಡ್ ಟೆಸ್ಟ್ ಮಾಡೋದಕ್ಕೆ ಉಪಯೋಗಿಸ್ತೀನಿ. ಆ್ಯಸಿಡ್ ಇದೆಯೋ ಇಲ್ವೋ ನಮ್ಮ ಹತ್ರ ಇರುವಂಥ ವಸ್ತುಗಳಲ್ಲಿ ಅನ್ನೋದನ್ನು ಟೆಸ್ಟ್ ಮಾಡೋದಕ್ಕೆ ಉಪಯೋಗಿಸ್ತಾ ಇದ್ದೀನಿ. ಫಸ್ಟು ನೀರಿನಲ್ಲಿ ನಾವು ಚೆನ್ನಾಗಿ ಇದನ್ನು ಈ ದಳಗಳನ್ನು ನೆನೆಸಿ ಒಂದು ಹತ್ತು ನಿಮಿಷಗಳ ಕಾಲ ಬಿಡೋಣ. ಅದೇ ಥರ ಬೇಸ್ನ ಟೆಸ್ಟ್ ಮಾಡಬೇಕು ಅಂದರೆ ನನಗೆ ದಾಸವಾಳ ಹೂ ಬೇಕು. ದಾಸವಾಳ ಹೂವನ್ನು ಕೂಡ ನಾನು ನೀ ಈ ದಳಗಳನ್ನು ಚೆನ್ನಾಗಿ ಬಿಡಿಸ್ಕೊಂಡು ನೀರಿನಲ್ಲಿ ನೆನೆಸ್ಬೇಕಾಗತ್ತೆ. ದಾಸವಾಳ ಗಿಡದ ಈ ಹೂವಿನ ದಳಗಳು ಇದನ್ನು ನೀರಿನಲ್ಲಿ ಒಂದು ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ನೆನೆಯೋದಕ್ಕೆ ಬಿಡೋಣ. ಆಗ ಅದು ಬಣ್ಣಗಳನ್ನು ಬಿಟ್ಕೊಳ್ಳುತ್ತೆ. ಇಲ್ಲಿ ಕೆಂಪು ದ್ರಾವಣ ಸಿದ್ಧ ಆಗ್ತಾ ಇದೆ, ಇಲ್ಲಿ ನೀಲಿ ದ್ರಾವಣ ಸಿದ್ಧ ಆಗ್ತಾ ಇದೆ. ನೀಲಿ ದ್ರಾವಣವನ್ನ ಆಸಿಡ್ ಟೆಸ್ಟ್ಗೆ ಉಪಯೋಗಿಸ್ತೀನಿ. ಕೆಂಪು ದ್ರಾವಣವನ್ನ ಬೇಸ್ನ ಟೆಸ್ಟ್ ಮಾಡೋದಕ್ಕೆ, ಬೇಸ್ ಇದೆಯೋ ಇಲ್ವೋ ಅನ್ನೋದನ್ನ ಟೆಸ್ಟ್ ಮಾಡೋದಕ್ಕೆ ಉಪಯೋಗಿಸ್ತೀನಿ. ಸ್ವಲ್ಪ ಹೊತ್ತು ನಾವೀಗ ಕಾಯೋಣ. ನೋಡಿ, ಈಗ ನಾನು ಇದನ್ನೆಲ್ಲ ಚೆನ್ನಾಗಿ ಶೋಧಿಸ್ಕೊಂಡಿದ್ದೀನಿ. ಒಳಗಡೆ ಇದ್ದಂಥ ದಳಗಳು ಬಣ್ಣವನ್ನು ಬಿಟ್ಟಿದೆ, ನೀಲಿ ಬಣ್ಣ ಬಿಟ್ಟಿದೆ. ನಾನು ಶೋಧಿಸ್ಕೊಂಡು ಈಚೆ ತಕ್ಕೊಂಡಿದ್ದೀನಿ. ಈಚೆ ತಕ್ಕೊಂಡು ಈ ಈ ರೀತಿ ಎರಡು ಗ್ಲಾಸ್ಗಳಲ್ಲಿ ನಾನು ಹಾಕೊಂಡಿದ್ದೀನಿ. ಇದಕ್ಕೆ ನಾನು ನಿಂಬೆ ಹಣ್ಣನ್ನು ಹಾಕ್ತಾ ಇದ್ದೀನಿ. ನಿಂಬೆ ಹಣ್ಣನ್ನು ಹಾಕಿದಾಗ ಯಾವ ತರಹ ಇದು ಕಲರ್ ಬದಲಾವಣೆ ಆಗುತ್ತೆ ಅನ್ನೋದನ್ನು ನಾವೀಗ ಗಮನಿಸೋಣ. ನಿಂಬೆ ಹಣ್ಣನ್ನು ಹಾಕ್ತಾ ಇದ್ದೀನಿ.
ನೋಡಿ, ನೀಲಿ ಕಲರ್ ಇದ್ದಿದ್ದು ಇವಾಗ ಪಿಂಕ್ ಕಲರ್ಗೆ ಬದಲಾವಣೆ ಆಯಿತು. ಎಲ್ಲರೂ ತುಂಬ ಚೆನ್ನಾಗಿ ಇದನ್ನು ಗಮನಿಸಬಹುದು. ಮೊದಲು ನೀಲಿ ಕಲರ್ ಇತ್ತು, ಇದು ಪಿಂಕ್ ಕಲರ್ಗೆ ಬದಲಾವಣೆಯಾಗಿದೆ. ಇದು ಏನನ್ನ ಸೂಚಿಸ್ತಾ ಇದೆ ಅಂದರೆ ಈ ವಸ್ತುವಿನಲ್ಲಿ ಆಸಿಡ್ ಇದೆ. ನಮಗೆ ಎಲ್ಲ ಗೊತ್ತಿರುವ ಹಾಗೆ ನಮಗೆ ಎಲ್ಲ ಗೊತ್ತಿರುವ ಹಾಗೆ ಇದರಲ್ಲಿ ನಿಂಬೆಹಣ್ಣಿನಲ್ಲಿ ಆಸಿಡ್, ಯಾವ ಆಸಿಡ್ ಅದು? ಸಿಟ್ರಿಕ್ ಆಸಿಡ್ ಇರುತ್ತೆ. ಇದು ನಮಗೆ ಚೆನ್ನಾಗಿ ಗೊತ್ತು. ನಾವು ಹಿಂದಿನ ವಿಡಿಯೋದಲ್ಲಿ ಅರಿಶಿಣವನ್ನ ಒಂದು ನ್ಯಾಚುರಲ್ ಇಂಡಿಕೇಟರ್ ಆಗಿ ತಗೊಂಡು ಅದನ್ನ ಗಮನಿಸಿದ್ವಿ. ಇಲ್ಲಿ ನಾವು ಶಂಖಪುಷ್ಪವನ್ನ ನ್ಯಾಚುರಲ್ ಇಂಡಿಕೇಟರ್ ಅಥವಾ ಸ್ವಾಭಾವಿಕ ಸೂಚಕ ಅಂತ ಕರೀತಾರೆ ಇದನ್ನ ಕನ್ನಡದಲ್ಲಿ. ನಮ್ಮ ಪ್ರಕೃತಿನಲ್ಲೇ ಸಿಗುವಂತ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಆಸಿಡ್ ಇದೆಯಾ ಇಲ್ವಾ ಅನ್ನೋದನ್ನ ನಾವು ತುಂಬಾ ಸರಳವಾಗಿ ಕಂಡುಹಿಡಿಬಹುದು. ಇಲ್ಲಿ ಇನ್ನೊಂದು ದ್ರಾವಣ ಸಿದ್ಧ ಆಗಿದೆ, ಕೆಂಪು ದ್ರಾವಣ. ಇದನ್ನ ಬೇಸ್ ಟೆಸ್ಟ್ ಮಾಡೋದಕ್ಕೆ ನಾವು ಉಪಯೋಗಿಸ್ಕೊಳ್ಳೋಣ. ನಮಗೆ ಗೊತ್ತಿರೋ ಹಾಗೆ ನಾವು ಸ್ನಾನಕ್ಕೆ ಉಪಯೋಗಿಸುವಂತಹ ಸೋಪ್ ಇರಬಹುದು ಅಥವಾ ಬಟ್ಟೆ ಒಗೆಯೋದಕ್ಕೆ ಉಪಯೋಗಿಸುವಂತಹ ಡಿಟರ್ಜೆಂಟ್ಗಳಿರ್ಬೋದು. ಇದರಲ್ಲಿ ಬೇಸ್ನ ಅಂಶ ಇರುತ್ತೆ, ಓ ಎಚ್ ಓ ಎಚ್ನ ಅಂಶ ಇರುತ್ತೆ. ಆಸಿಡ್ಗಳಲ್ಲಿ ಎಚ್ ಪ್ಲಸ್ ಅಯಾನ್ಗಳಿರುತ್ತೆ, ಬೇಸ್ಗಳಲ್ಲಿ ಓ ಎಚ್ ಮೈನಸ್ ಅಯಾನ್ಗಳಿರುತ್ತೆ. ಈ ಓ ಎಚ್ ಮೈನಸ್ ಅಯಾನ್ ಇರುವಂತಹ ಡಿಟರ್ಜೆಂಟ್ನ ನಾನು ಇದಕ್ಕೆ ಹಾಕಿದಾಗ ಅದರ ಬಣ್ಣದಲ್ಲಿ ಬದಲಾವಣೆಯನ್ನು ನಾನು ಮತ್ತೆ ನೋಡ್ಬೋದು. ಅದೇ ತರಹ ಇದು sodium hydroxide N A O H, ಇಲ್ಲೂ ಕೂಡ ಓ ಎಚ್ ಮೈನಸ್ ಅಯಾನ್ಗಳಿದೆ. ನಾನು ನೇರವಾಗಿ ಈ ಕೆಂಪು ದ್ರಾವಣವನ್ನು ಇದಕ್ಕೆ ಹಾಕಿದಾಗ ಬೆರೆಸ್ತಾ ಇದ್ದೀನಿ. ನೋಡಿ ಯಾವ ಬಣ್ಣಕ್ಕೆ ಹೋಗ್ತಾ ಇದೆ ನೋಡಿ. ಆ ಕೆಂಪು ದ್ರಾವಣ ಕೆಂಪಿದ್ದಿದ್ದು ಇಲ್ಲಿ ಹಸಿರು ಬಣ್ಣಕ್ಕೆ ತಿರುಗ್ತಾ ಇದೆ. ಕೆಂಪು ಹಸಿರು ಬಣ್ಣ ಆಗ್ತಾ ಇದೆ ಅಂದರೆ ಅಲ್ಲಿ ಬೇಸ್ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬಹುದು. ಇನ್ನೊಂದು ಸ್ವಲ್ಪ ಹಾಕ್ತೀನಿ, ಹಸಿರು ಬಣ್ಣ ಚೆನ್ನಾಗಿ ಮಿಕ್ಸ್ ಮಾಡಿದಾಗ ನಮಗೆ ಹಸಿರು ಬಣ್ಣ ಕಾಣಿಸ್ತಾ ಇದೆ, ನೋಡ್ಬೋದು ಹಸಿರು ಬಣ್ಣ ಕಾಣಿಸ್ತಾ ಇರೋದನ್ನು. ಸೋಡಿಯಂ ಹೈಡ್ರಾಕ್ಸೈಡ್ನ ಮಿಕ್ಸ್ ಮಾಡಿ ಆಯಿತು. ಈಗ ಸೋಪಿನ ಪೌಡರನ್ನು ಮೊದಲು ಕೆಂಪಿದೆ, ಸೋಪಿನ ನೀರನ್ನು ಹಾಕ್ತಾ ಇದ್ದೀನಿ, ಹಾಕಿ ಕಲಿಸ್ತಾ ಇದ್ದೀನಿ. ನೋಡಿ ಹಸಿರು ಬಣ್ಣಕ್ಕೆ ತಿರುಗ್ತಾ ಇದೆ. ಇದು ಇಲ್ಲಿ ಬೇಸ್ನ ಅಂಶವನ್ನು ನಮಗೆ ತೋರಿಸ್ಕೊಡ್ತಾ ಇದೆ, ಬೇಸ್ ಇದೆ ಅನ್ನೋದನ್ನು ನಮಗೆ ತೋರಿಸಿಕೊಡ್ತಾ ಇದೆ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ತಮ್ಮ ಪ್ರೋತ್ಸಾಹ ಹೀಗೆ ಹೀಗೆ ಮುಂದುವರಿಯಲಿ ಅಂತ ಕೇಳಿಕೊಳ್ತಾ ನನ್ನ ಈ ಒಂದು ಪ್ರಯೋಗವನ್ನು ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.